ನಮೋ ಅರಹಂತಾಣಂ, ನಮೋ ಸಿದ್ಧಾಣಂ, ನಮೋ ಆಯಿರಿಯಾಣಂ, ನಮೋ ಉವಜ್ಜಾಯಾಣಂ, ನಮೋ ಲೋಯೇ ಸವ್ವಸಾಹೋಣಂ. ಪಂಚಪರಮೇಷ್ಠಿ ಭಗವಾನ ಕಿ ಜೈ ಹೋ. ಜಿನವಾಣಿ ಮಾತಾ ಕಿ ಜೈ ಹೋ. 3 ಕಡಿಮೆ 9 ಕೋಟಿ ಮುನಿರಾಜ ಕಿ ಜೈ ಹೋ. ಅಹಿಂಸಾ ಪರಮೋ ಧರ್ಮ ಕಿ ಜೈ ಹೋ. ಎಲ್ಲರಿಗೂ ಜಯ ಜಿನೇಂದ್ರ. ಕಥಾಶ್ರವಣ ಸಂಚಿಕೆಯಲ್ಲಿ 42ನೆಯ ಕತೆ 8 ಅಂಗಗಳಲ್ಲಿ ಎರಡನೆಯ ಅಂಗವಾಗಿರುವ ನಿಕಾಂಕ್ಷಿತ ಅಂಗದಲ್ಲಿ ಪ್ರಸಿದ್ಧಿಯನ್ನು ಪಡೆದ ಅನಂತಮತಿಯ ಕತೆ. ಅಂಗದೇಶದ ಚಂಪಾನಗರದಲ್ಲಿ ರಾಜ ವಸುವರ್ಧನ ಇರುತ್ತಿದ್ದನು. ಅವನ ರಾಣಿಯ ಹೆಸರು ಲಕ್ಷ್ಮೀಮತಿ ಇರಲಾಗಿತ್ತು. ಅದೇ ನಗರದಲ್ಲಿ ಪ್ರಿಯದತ್ತನೆಂಬ ಒಬ್ಬ ಸೇಠ ಇದ್ದನು. ಅವನ ಸ್ತ್ರೀಯ ಹೆಸರು ಅಂಗಮತಿ ಇತ್ತು. ಅವರಿಬ್ಬರಿಗೆ ಅನಂತಮತಿ ಹೆಸರಿನ ಪುತ್ರಿ ಇದ್ದಳು. ಒಂದು ಸಲ ನಂದೀಶ್ವರ ಅಷ್ಟಾನಿಕ ಪರ್ವದ ಅಷ್ಟಮಿಯ ದಿವಸ ಸೇಠನು ಧರ್ಮಕೀರ್ತಿ ಆಚಾರ್ಯರ ಪಾದಮೂಲದಲ್ಲಿ 8 ದಿವಸಗಳವರೆಗೆ ಬ್ರಹ್ಮಚರ್ಯದ ವ್ರತ ತೆಗೆದುಕೊಂಡನು. ಒಂದು ಕ್ರೀಡೆಯ ಕಾರಣ ಅನಂತಮತಿಗೂ ಕೂಡ ಇದೇ ಬ್ರಹ್ಮಚರ್ಯ ವ್ರತವನ್ನು ಕೊಡಲಾಯಿತು. ಅನ್ಯ ಸಮಯ ಯಾವಾಗ ಅನಂತಮತಿಯ ವಿವಾಹದ ಪ್ರಸ್ತಾಪ ಮಾಡುತ್ತಿರುವಾಗ ಅವಳು ತಂದೆಗೆ ಹೇಳುತ್ತಾಳೆ, ತಂದೆಯವರೇ, ತಾವು ನನಗೆ ಬ್ರಹ್ಮಚರ್ಯ ವ್ರತವನ್ನು ಕೊಡಿಸಿದ್ದೀರಿ.
ಇದರಿಂದ ಮದುವೆಯ ಪ್ರಯೋಜನ ಏನಿದೆ? ಸೇಠನು ಹೇಳುತ್ತಾನೆ, ನಾನು ನಿನಗೆ ಆಟವೆಂದು ಬ್ರಹ್ಮಚರ್ಯ ಕೊಡಿಸಿದ್ದೆ. ಅದಕ್ಕೆ ಅನಂತಮತಿ ಹೇಳುತ್ತಾಳೆ, ವ್ರತರೂಪ ಧರ್ಮದ ವಿಷಯದಲ್ಲಿ ಆಟವೇ? ಸೇಠನು ಹೇಳುತ್ತಾನೆ, ಪುತ್ರಿ, ನಂದೀಶ್ವರ ಪರ್ವದ 8 ದಿವಸಗಳಿಗಾಗಿಯೇ ನಿನಗೆ ಆ ಬ್ರಹ್ಮಚರ್ಯ ವ್ರತವನ್ನು ಕೊಡಲಾಗಿತ್ತು. ಆದರೆ ಯಾವತ್ತಿಗೂ ಅಲ್ಲ. ಅದಕ್ಕೆ ಅನಂತಮತಿ ಹೇಳುತ್ತಾಳೆ, ತಂದೆಯವರೇ, ಭಟ್ಟಾರಕ ಮಹಾರಾಜರು ಹೀಗೆ ಹೇಳಲಿಲ್ಲ. ನಾನು ಈ ಜನ್ಮದಲ್ಲಿ ನನ್ನ ವಿವಾಹವನ್ನು ತ್ಯಾಗ ಮಾಡಿದ್ದೇನೆ. ಹೀಗೆ ಅನ್ನುತ್ತಾ ಅವಳು ಎಲ್ಲ ಕಲೆಗಳ ವಿಜ್ಞಾನದ ಶಿಕ್ಷಣ ತೆಗೆದುಕೊಳ್ಳುತ್ತಾ ಇರುತ್ತಿದ್ದಳು. ಒಂದು ಸಲ ಯಾವಾಗ ಅವಳು ಪೂರ್ಣ ಯೌವನವತಿಯಾದಳು, ಆಗ ಚೈತ್ರ ಮಾಸದಲ್ಲಿ ತಮ್ಮ ಮನೆಯ ಉದ್ಯಾನವನದಲ್ಲಿ ಜೋಕಾಲಿ ಆಡುತ್ತಿದ್ದಳು. ಅದೇ ಸಮಯ ವಿಜಯಾರ್ಧ ಪರ್ವತದ ದಕ್ಷಿಣ ಶ್ರೇಣಿಯಲ್ಲಿ ಸ್ಥಿತ ಕಿನ್ನರಪುರ ನಗರದಲ್ಲಿ ವಾಸ ಮಾಡುತ್ತಿದ್ದ ಕುಂಡಲಮಂಡಿತ ಹೆಸರಿನ ವಿದ್ಯಾಧರರ ರಾಜ ತನ್ನ ಸುಕೇಶಿ ಹೆಸರಿನ ಸ್ತ್ರೀಯೊಡನೆ ಆಕಾಶದಲ್ಲಿ ಹೊರಟಿದ್ದನು. ಅವನು ಆ ಅನಂತಮತಿಯನ್ನು ನೋಡಿದನು. ಅವನು ನೋಡುತ್ತಲೇ ವಿಚಾರ ಮಾಡತೊಡಗಿದನು. ಅದು ಅವಳನ್ನು ಬಿಟ್ಟು ಜೀವಿತವಿರುವುದೇನು ಪ್ರಯೋಜನ? ಹೀಗೆ ವಿಚಾರ ಮಾಡಿ ಅವನು ತನ್ನ ಸ್ತ್ರೀಯನ್ನು ಮನೆಗೆ ಬಿಟ್ಟು ಮರಳಿ ಬಂದನು ಮತ್ತು ವಿಲಾಪ ಮಾಡುತ್ತಿದ್ದ ಅನಂತಮತಿಯನ್ನು ಎತ್ತಿಕೊಂಡು ಹೋದನು. ಯಾವಾಗ ಆಕಾಶದಿಂದ ಹೋಗುವಾಗ ಆಗ ತನ್ನ ಸ್ತ್ರೀ ಸುಕೇಶಿಯನ್ನು ಮರಳಿ ಬರುವುದನ್ನು ನೋಡಿದನು.
ನೋಡುತ್ತಲೇ ಅವನು ಭಯಭೀತನಾದನು ಮತ್ತು ಅವನು ಸಣ್ಣ ಲಘು ವಿದ್ಯೆಯನ್ನು ಕೊಟ್ಟು ಅನಂತಮತಿಯನ್ನು ಮಹಾ ಅರಣ್ಯದಲ್ಲಿ ಬಿಟ್ಟುಕೊಟ್ಟನು. ಅಲ್ಲಿ ಅವಳು ಅಳುತ್ತಾ ಇರುವುದನ್ನು ನೋಡಿ ಭೀಮಾ ಹೆಸರಿನ ಬಿಲ್ಲರ ರಾಜ ತನ್ನ ವಸತಿಯಲ್ಲಿಗೆ ಕರೆದುಕೊಂಡು ಹೋದನು ಮತ್ತು ಹೇಳಿದನು, ನಾನು ನಿನಗೆ ಪ್ರಧಾನ ರಾಣಿಯ ಪದವನ್ನು ಕೊಡುತ್ತೇನೆ, ನೀನು ನನ್ನನ್ನು ಲಗ್ನವಾಗು. ಹೀಗೆ ಹೇಳುತ್ತಾ ರಾತ್ರಿಯ ಸಮಯ ಅವಳ ಸನ್ಮತಿವಿರದೆ ಇದ್ದರೂ ಅವಳೊಡನೆ ಉಪಭೋಗ ಮಾಡಲು ಉದ್ಯತನಾದನು. ವ್ರತದ ಮಹಾತ್ಮತೆಯಿಂದ ವನದೇವತೆ ಆ ಬಿಲ್ಲರಾಜನ ಒಳ್ಳೆಯ ರೀತಿಯಿಂದ ಬಡಿದು ಹಾಕಿದಳು. ಇವಳು ಯಾವ ದೇವಿ ಇದ್ದಾಳೆ ಹೀಗೆ ತಿಳಿದುಕೊಂಡು ಆ ಬಿಲ್ಲರ ರಾಜನು ಅಂಜಿದನು. ಅವನು ಅವಳನ್ನು ತನ್ನ ಪರಿವಾರದವರನ್ನು ಕರೆದು ಪುಷ್ಪಕ ಹೆಸರಿನ ಪ್ರಮುಖ ಪರಿವಾರದಿಂದ ಬೀಳ್ಕೊಡಲಾಯಿತು. ಆದರೆ ಆ ಪರಿವಾರದವ ಲೋಭವನ್ನು ತೋರಿಸಿ ಲಗ್ನ ಮಾಡಿಕೋ ಎಂದು ಇಚ್ಛೆಯನ್ನು ಪ್ರಕಟಿಸುತ್ತಿದ್ದನು. ಆದರೆ ಅನಂತಮತಿ ಅದನ್ನು ನಿರಾಕರಿಸಿದಳು. ಅಲ್ಲಿಂದ ಆ ಪರಿವಾರದವರು ಆಕೆಯನ್ನು ಕರೆದುಕೊಂಡು ಅಯೋಧ್ಯೆಯ ಕಾಮಸೇನ ಹೆಸರಿನ ವೇಶ್ಯೆಗೆ ಒಪ್ಪಿಸಿದನು. ಕಾಮಸೇನ ಇವಳು ಅವಳನ್ನು ಒತ್ತಾಯಿಸಿ ವೇಶ್ಯೆಯಾಗಿರು ಎಂದು ಇಚ್ಛಿಸಿದಳು. ಆದರೆ ಅದಕ್ಕೂ ಅನಂತಮತಿ ಒಪ್ಪಲಿಲ್ಲ. ನಂತರ ಆ ವೇಶ್ಯೆಯು ಸಿಂಹರಾಜ ಹೆಸರಿನ ರಾಜನಿಗಾಗಿ ಅನಂತಮತಿಯನ್ನು ತೋರಿಸಿದಳು ಮತ್ತು ಆ ರಾಜ ರಾತ್ರಿಯಲ್ಲಿ ಅವಳನ್ನು ಬಲಪೂರ್ವಕ ಸೇವನೆ ಮಾಡಲು ಸಿದ್ಧನಾದನು. ಆದರೆ ಅವಳ ವ್ರತದ ಮಹಾತ್ಮೆಯ ಕಾರಣದಿಂದ ನಗರದ ದೇವತೆ ರಾಜನ ಮೇಲೆ ಬಹಳಷ್ಟು ಉಪಸರ್ಗ ಮಾಡಿದಳು. ಇದರಿಂದ ಅವನು ಗಾಬರಿಗೊಂಡು ಅವಳನ್ನು ಮನೆಯಿಂದ ಹೊರಹಾಕಿದನು.
ದುಃಖದ ಕಾರಣ ಅನಂತಮತಿ ಅಳುತ್ತಾ ಕುಳಿತಿದ್ದಳು. ಆಗ ಕಮಲಶ್ರೀ ಹೆಸರಿನ ಆರಿಕೆಯು ನೋಡಿ, ಇವಳು ಶ್ರಾವಕಿ ಇದ್ದಾಳೆ ಹೀಗೆ ತಿಳಿದುಕೊಂಡು ಒಳ್ಳೆಯ ಸನ್ಮಾನದಿಂದ ಅವಳನ್ನು ತನ್ನ ಹತ್ತಿರ ಇಟ್ಟುಕೊಂಡಳು. ಅನಂತಮತಿಯ ಶೋಕ ಮರೆಯಲೆಂದು ಪ್ರಿಯದತ್ತ ಸೇಠ ಬಹಳ ಜನರೊಂದಿಗೆ ವಂದನ ಭಕ್ತಿ ಮಾಡುತ್ತಾ ಅಯೋಧ್ಯೆಗೆ ಬಂದನು. ಮತ್ತು ತನ್ನ ಹೆಂಡತಿಯ ತಮ್ಮ ಜಿನದತ್ತ ಸೇಠನ ಮನೆಗೆ ಸಾಯಂಕಾಲ ಬಂದು ಮುಟ್ಟಿದನು. ಅಲ್ಲಿ ಅವನು ರಾತ್ರಿಯ ಸಮಯ ಪುತ್ರಿಯ ಹರಣ ಓಡಿಸಿದ್ದನ್ನು ಸಮಾಚಾರ ಕೇಳಿದ. ಪ್ರಾತಃ ಕಾಲ ಅವರೊಡನೆ ಸೇಠ ಪ್ರಿಯದತ್ತ ವಂದನ ಭಕ್ತಿ ಮಾಡಲಿಕ್ಕೆ ಹೋದನು. ಇತ್ತ ಕಡೆಗೆ ಜಿನದತ್ತ ಸೇಠನ ಸ್ತ್ರೀ ಅತ್ಯಂತ ಗೌರವಶಾಲಿ ನಿಮಿತ್ತ ಉತ್ತಮ ಭೋಜನ ಮಾಡಲು ಮತ್ತು ಚೌಕ ಮಾಡಲು ಕಮಲಶ್ರೀ ಆರಿಕೆಯ ಶ್ರಾವಿಕೆಯನ್ನು ಕರೆಸಿದಳು. ಆ ಶ್ರಾವಿಕೆ ಎಲ್ಲ ಕಾರ್ಯ ಮಾಡಿ ತನ್ನ ವಸತಿಗೆ ಹೋದಳು. ಆಗ ಸೇಠ ಬಂದನು. ಆಗ ಅದನ್ನೆಲ್ಲ ನೋಡಿ ಅನಂತಮತಿಯ ಸ್ಮರಣೆಯಾಯಿತು. ಆಗ ಅವನ ಹೃದಯಕ್ಕೆ ದೊಡ್ಡ ಆಘಾತವಾಯಿತು. ಆಗ ಬಿಕ್ಕಿ ಬಿಕ್ಕಿ ಶೋಕ ಮಾಡಿ ನಂತರ ಆ ಶ್ರಾವಿಕೆಯನ್ನು ಕರೆತಂದರು. ಆಗ ಪುತ್ರಿಯ ಮಿಲನ ಆದ ನಂತರ ಜಿನದತ್ತನು ಒಂದು ದೊಡ್ಡ ಉತ್ಸವವನ್ನೇ ಮಾಡಿದನು. ಆಗ ಅನಂತಮತಿ ಹೇಳುತ್ತಾಳೆ, ನನಗೆ ತಪ ಕೊಡಿಸಿರಿ, ನಾನು ಒಂದೇ ಭವದಲ್ಲಿ ಈ ಸಂಸಾರದ ವಿಚಿತ್ರತೆಯನ್ನು ನೋಡಿದೆ. ಆಗ ಆರಿಕೆಯಿಂದ ದೀಕ್ಷೆಯನ್ನು ಪಡೆದು ಬಹಳಷ್ಟು ತಪ ಮಾಡಿ ಅಂತ್ಯದಲ್ಲಿ ಸನ್ಯಾಸಪೂರ್ವಕ ಮರಣವನ್ನು ಹೊಂದಿ ಅವಳ ಆತ್ಮ ಸಹಸ್ರಾರ ಸ್ವರ್ಗದಲ್ಲಿ ದೇವ ಆದಳು. ಎಲ್ಲರಿಗೂ ಜಯ ಜಿನೇಂದ್ರ.